ಅದು ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಗ್ರಾಮ. ಆದರೆ ಆ ಗ್ರಾಮಕ್ಕೆ ಸೂಕ್ತ ಬ್ರಿಡ್ಜ್ ವ್ಯವಸ್ಥೆ ಇಲ್ಲ. ಕಳೆದ ಇಪ್ಪತ್ತು ವರ್ಷಗಳಿಂದ ಗ್ರಾಮಸ್ಥರು ಸಮರ್ಪಕ ಬ್ರಿಡ್ಜ್ಗಾಗಿ ಹೋರಾಟ ಮಾಡಿಕೊಂಡು ಬಂದರೂ ಯಾವುದೇ ಪ್ರಯೋಜನವಾಗದ ಹಿನ್ನೆಲೆಯಲ್ಲಿ ಇಂದು ಗ್ರಾಮಸ್ಥರು ಕಾಮಗಾರಿ ತಡೆ ಹಿಡಿದು ಪ್ರತಿಭಟನೆ ನಡೆಸಿದರಲ್ಲದೆ ಸೂಕ್ತ ಬ್ರಿಡ್ಜ್ ನಿರ್ಮಾಣ ಮಾಡುವಂತೆ ಆಗ್ರಹಿಸಿದರು. ಹಾಗಿದ್ದರೆ ಯಾವುದು ಆ ಗ್ರಾಮ ಅಂತೀರಾ? ಈ ಸ್ಟೋರಿ ನೋಡಿ.
ಸಮರ್ಪಕ ಬ್ರಿಡ್ಜ್ ನಿರ್ಮಾಣಕ್ಕೆ ಆಗ್ರಹಿಸಿ ಗ್ರಾಮಸ್ಥರಿಂದ ರಸ್ತೆ ತಡೆ. davanagere ಹೊರವಲಯದ ಹಳೆ ಕುಂದವಾಡ ಗ್ರಾಮಸ್ಥರಿಂದ ಪ್ರತಿಭಟನೆ. ಕಾಮಗಾರಿ ತಡೆ ಹಿಡಿದು ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರನ್ನ ವಶಕ್ಕೆ ಪಡೆದ ಪೊಲೀಸರು. ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸುತ್ತಿರುವ ಗ್ರಾಮಸ್ಥರು, ಹೋರಾಟಗಾರರ ಮನವೊಲಿಸುತ್ತಿರುವ ಅಧಿಕಾರಿಗಳು. ಕಾಮಗಾರಿ ತಡೆ ಹಿಡಿದು ಪ್ರತಿಭಟನೆ ನಡೆಸಿದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರನ್ನ ವಶಕ್ಕೆ ಪಡೆದ ಪೊಲೀಸರು. ಈ ದೃಶ್ಯ ಕಂಡು ಬಂದಿದ್ದು davanagere ಹೊರವಲಯದಲ್ಲಿರುವ ಹಳೆ ಕುಂದವಾಡ ಗ್ರಾಮದ ಬಳಿ ಇರುವ ಸರ್ವಿಸ್ ರಸ್ತೆಯಲ್ಲಿ. ಹೌದು, ಹಳೆ ಕುಂದವಾಡ ಗ್ರಾಮ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟಕ್ಕೆ ಹೊಂದಿಕೊಂಡಿದ್ದು ಈ ಗ್ರಾಮಕ್ಕೆ ತೆರಳಲು ನೇರ ಬ್ರಿಡ್ಜ್ ವ್ಯವಸ್ಥೆ ಇಲ್ಲ. ಈ ಹಿಂದೆ ಎರಡು ಬ್ರಿಡ್ಜ್ಗಳನ್ನ ನಿರ್ಮಾಣ ಮಾಡಿದ್ದರೂ ಅವು ಅವೈಜ್ಞಾನಿಕವಾಗಿವೆ. ಆದರೆ ಇದೀಗ ಆರು ಮುಖ ರಸ್ತೆ ನಿರ್ಮಾಣ ಮಾಡಲಾಗುತ್ತಿದ್ದು, ಈಗ ಹೊಸದಾಗಿ ಬ್ರಿಡ್ಜ್ ನಿರ್ಮಾಣ ಮಾಡುತ್ತಿದ್ದು ಅದು ಕೂಡ ಅವೈಜ್ಞಾನಿಕವಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಬನ್ನಿಕೋಡು ಹಾಗೂ ಹಳೆ ಕುಂದವಾಡ ಸಂಪರ್ಕಿಸುವ ರಸ್ತೆಗೆ ನೇರವಾಗಿ ಬ್ರಿಡ್ಜ್ ನಿರ್ಮಾಣ ಮಾಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರಲ್ಲದೆ ಕಾಮಗಾರಿ ತಡೆದು ರಸ್ತೆ ತಡೆ ನಡೆಸಿದರು. ವಿಷಯ ತಿಳಿಯುತ್ತಿದ್ದಂತೆ ಉಪವಿಭಾಗಾಧಿಕಾರಿ, ತಹಶೀಲ್ದಾರ್ ಹಾಗೂ ಎಎಸ್ಪಿ, ಡಿವೈಎಸ್ಪಿ ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಮನವೊಲಿಸಲು ಪ್ರಯತ್ನ ಪಟ್ಟರೂ ಗ್ರಾಮಸ್ಥರು ಪ್ರತಿಭಟನೆ ಕೈಬಿಡದ ಹಿನ್ನೆಲೆಯಲ್ಲಿ ಕೊನೆಗೆ ಪೊಲೀಸರು ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದರು.
ಇವತ್ತಿನ ದಿವಸ ನಾವು ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂತ ಬಂದರೂ ಕೂಡ ಯಾವುದೇ ಪರಿಹಾರ ಕೊಡದ ಕಾರಣ ನಮ್ಮ ಇಡೀ ಸುತ್ತಮುತ್ತಲಿನ ಗ್ರಾಮಸ್ಥರು, ಈ ಸತ್ಯನಾರಾಯಣ ಕ್ಯಾಂಪ್ ಆಗಿರ್ಬೋದು, ಬೇನಹಳ್ಳಿ, ಬನ್ಕೋಡು ಎಲ್ಲರಿಗೂ ಕೂಡ ತೊಂದರೆ ಆಗಿರೋದ್ರಿಂದ ಇವತ್ತಿನ ದಿವಸ ಜನರು ರೊಚ್ಚಿಗೆದ್ದು ಯಾವುದೇ ತೊಂದರೆ ಇಲ್ಲದೆ ಶಾಂತಿಯುತವಾಗಿ ಇವತ್ತು ಹೋರಾಟವನ್ನು ಮಾಡಬೇಕು. ನಮಗೆ ಶಿವಮೊಗ್ಗ ರೋಡ್ಗೆ ಟಚ್ ಆಗ್ತಕ್ಕಂಥ ಒಂದು ನ್ಯಾಷನಲ್ ಹೈವೇಗೆ ಕೂಡ ಟಚ್ ಆಗ್ತಕ್ಕಂಥ ರೋಡ್ ಇದು. ಯಾವುದೇ ಇಪ್ಪತ್ತು ವರ್ಷಗಳಿಂದ ನಮ್ಮೂರಿಗೆ ಆಗಿರ್ಬೋದು, ಈ ಬೇನಹಳ್ಳಿ ಬನ್ಕೋಡ್ಗೆ ಬಸ್ ಯಾವ ಬಸ್ ಇಲ್ಲ. ಓದೋ ವಿದ್ಯಾರ್ಥಿಗಳಿಗೂ, ರೈತರಿಗೂ, ಭತ್ತ ಏರೋರಿಗೂ, ಭತ್ತ ಏರೋರಿಗೂ ಪ್ರತಿಯೊಬ್ಬರಿಗೂ ಭಾಳ ತೊಂದರೆ ಆಗಿದೆ ಈ ಬ್ರಿಡ್ಜ್ ಇಲ್ಲದೆ ಇರೋ ಕಾರಣ. ಆದ್ದರಿಂದ ಈ ಮತ್ತು ಕೂಡ ಈಗ ಇಪ್ಪತ್ತು ವರ್ಷ ಆದಮೇಲೆ ಈಗ ನಾವು ಚಾನಲ್ ಆ ಕಡೆಗೆ ಐವತ್ತು ಮೀಟ್ರ್ ಮಾಡ್ತಾ ಅಂತಾರೆ. ಯಾವುದೇ ಕಾರಣಕ್ಕೂ ಅಲ್ಲಿ ಬೇಡ, ನಾವು ಈ ನೇರವಾಗಿ ನಮಗೆ ಬ್ರಿಡ್ಜನ್ನು ಮಾಡಿಕೊಡ್ಬೇಕಂತಂದು ಈ ಶಾಂತಿಯುತವಾಗಿ ಹೋರಾಟವನ್ನು ಮಾಡ್ತಾಯಿದ್ದೇವೆ.
ಅಧಿಕಾರಿಗಳು ಕೇಳಿದರೆ ಚಾನಲ್ ಈ ಈ ಇದರಿಂದ ಬರಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಯಾವುದೇ ಕಾರಣಕ್ಕೂ ಇದು ನಿತಿನ್ ಗಡ್ಕರಿಗೆ ವಾಪಸ್ ಬಂದಿದೆ, ಅಪ್ರೂವಲ್ ಆಗಿಲ್ಲ, ಕೆಳಗಡೆಗೆ ಐವತ್ತು ಮೀಟ್ರ್ ಆ ಕಡೆ ಮಾತ್ರ ನಿಮಗೆ ಅಪ್ರೂವಲ್ ಆಗಿದೆ, ಅಲ್ಲಿ ನಾವು ಮಾಡಿಕೊಡ್ತೇವೆ, ಇಲ್ಲಿ ಯಾವುದೇ ಕಾರಣಕ್ಕೂ ಮಾಡಿಕೊಡಲ್ಲ ಅಂತಾರೆ. ನಾವು ಕೂಡ ರೈ ಎಲ್ಲ ಹಿಂದೆ ಅಕ್ಕಪಕ್ಕದ ಸುತ್ತಮುತ್ತಲು ಎಲ್ಲ ರೈತರು ಇಲ್ಲೇ ಆಗ್ಬೇಕಂತ ಇವತ್ತಿಂದ ಒಂದು ಶಾಂತಿಯುತವಾದ ಹೋರಾಟವನ್ನು ಮಾಡ್ತಾ ಇದ್ದಾರೆ.
ನೋಡ್ರಿ, ಹೌಸಿಂಗ್ ಬೋರ್ಡಿಗೆ ಮುನ್ನೂರ ಅರವತ್ತು ಎಕರೆ ಜಮೀನು ಬಿಟ್ಕೊಟ್ಟವಿ, ಕುಡಿಯೋ ನೀರಿಗೆ ಕೆರೆ ಬಿಟ್ಕೊಟ್ಟಿದ್ದೇವೆ. ನಮಗೆ ರೋಡ್ ಟು ರೋಡ್ ಬೇನಹಳ್ಳಿ ಮತ್ತು ಕುಂದವಾಡ ರೋಡ್ ನೇರ ನೇರ ಬ್ರಿಡ್ಜ್ ಮಾಡಿಕೊಡ್ಲಿ ಅಂತಂದೇಳಿ ಇಪ್ಪತ್ತು ವರ್ಷದಿಂದ ಕೇಳ್ಕೊಂತ ಅಂತ ಬಂದರು. ಅಧಿಕಾರಿಗಳಿಗೆ ಈ ನ್ಯಾಷನಲ್ ಹೈವೇ ಇಂಜಿನಿಯರ್ಗಳು ತಪ್ಪು ಮಾಹಿತಿ ಕೊಟ್ಕಂತ ಅದು ಚಾನಲ್ ಅದ ನಾಲ್ಕು ನಾಲ್ಕು ಅಡಿ ನಾಲ್ಕು ಅಡಿ ಅಗಲ ಐತೆ ಚಾನಲ್. ಆ channel technical issue technical issue ಅಂತಂದು ಹೇಳಿ ಆ ಅಧಿಕಾರಿಗಳಿಗೆ, ಮಿನಿಸ್ಟರ್, ಜನಪ್ರತಿನಿಧಿಗಳಿಗೆ ಇವರು ತಪ್ಪು ಮಾಹಿತಿ ಕೊಟ್ಕಂತಾನೆ ಬಂದಿದ್ದಾರೆ. ಈ ಕಾಂಟ್ರಾಕ್ಟ್ ನ್ಯಾಷನಲ್ ಕಾಂಟ್ರಾಕ್ಟ್ ಇಂಜಿನಿಯರ್ಗಳು ಟೆಕ್ನಿಕಲ್ ಇಶ್ಯೂನೇ ಇಲ್ಲ.
ಇವತ್ತೆಲ್ಲ ಅಪ್ರೂವಲ್ ಆಗಿಲ್ಲ ಅಂತ.
ನಮ್ಮ ಒಬ್ಬ ಮೇಸ್ತ್ರಿಗಳು ಮಾಡ್ತಾರೆ ಈ ಬ್ರಿಡ್ಜ್ ಬಗ್ಗೆ ಹೇಳ್ದಪ್ಪ ಅಂದ್ರೆ ನಮ್ಮೂರು ಕುಂದವಾಡ ಮೇಸ್ತ್ರಿಗಳು ಮಾಡ್ತಾರೆ ದುಡ್ಡು ಕೊಟ್ಟನಪ್ಪ ಅಂದ್ರೆ. ಅದರಿಂದ ನಮಗೆ ನೇರ ಬ್ರಿಡ್ಜ್ ಇಪ್ಪತ್ತಡಿ ನೇ ಇಪ್ಪತ್ತು ಮೀಟರ್ ನೇರ ಬ್ರಿಡ್ಜ್ ಮಾಡ್ಕೊಡ್ಬೇಕಂತಲ್ಲಿ ತಮ್ಮಲ್ಲಿ ಕಾ ಆಗೋವರೆಗೂ ನಾವು ಈ ಹೋರಾಟ ಮಾಡೇ ಮಾಡ್ತೀವಿ ಅಂತಂದೇಳಿ ಎಲ್ಲ ಪಕ್ಷಾತೀತವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಕುಂದವಾಡ ಗ್ರಾಮದವರು ಮತ್ತು ಸತ್ಯನಾರಾಯಣ ಕ್ಯಾಂಪು, ಬಂಡ್ ಬನ್ನಿಕೋಡು, ಬೇವನಹಳ್ಳಿ, K H B K H B ಬಾತಿಯರು ಎಲ್ಲರೂ ಸೇರಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ.
ಕಳೆದ ಇಪ್ಪತ್ತು ವರ್ಷಗಳಿಂದ ನೇರ ಸೇತುವೆ ನಿರ್ಮಾಣ ಮಾಡುವಂತೆ ಮನವಿ ಮಾಡಿದರೂ ಕೂಡ ಅಧಿಕಾರಿಗಳು ಇಲ್ಲ ಸಲ್ಲದ ಕಾರಣ ಹೇಳುತ್ತಿದ್ದಾರೆ. ಆದರೆ ಇದೀಗ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ಈಗಲಾದರೂ ವೈಜ್ಞಾನಿಕವಾಗಿ ನೇರ ಸೇತುವೆ ನಿರ್ಮಾಣ ಮಾಡುವ ಬದಲು ಅವೈಜ್ಞಾನಿಕವಾಗಿ ಸೇತುವೆ ನಿರ್ಮಾಣ ಮಾಡಲು ಅಧಿಕಾರಿಗಳು ಮುಂದಾಗಿದ್ದಾರೆ. ಬನ್ನಿಕೋಡು ಹಾಗೂ ಹಳೆ ಕುಂದುವಾಡಕ್ಕೆ ನೇರ ಸೇತುವೆ ನಿರ್ಮಾಣ ಮಾಡಿದರೆ ಹತ್ತಾರು ಹಳ್ಳಿಗಳಿಗೆ ಅನುಕೂಲವಾಗಲಿದೆ, ಅಲ್ಲದೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿದೆ ಎಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನೇರ ಸೇತುವೆ ನಿರ್ಮಾಣ ಮಾಡದೇ ಇದ್ದರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆಯನ್ನು ಗ್ರಾಮಸ್ಥರು ನೀಡಿದ್ದಾರೆ.
ಇಲ್ಲಿ ನಡೀತಕ್ಕಂಥದ್ದು ನಮ್ಮ ದಾರಿ ಸಲುವಾಗಿ ನಾವು ನೇರ ಬ್ರಿಡ್ಜ್ ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ನಮಗೆ ಎಷ್ಟೇನು ತೊಂದರೆ ಇದೆ ಅಂದರೆ ರೈತರಿಗೆ ಏನು ತರಲಿಕ್ಕೆ ಹೋಗಲಿಕ್ಕೆ ಅವಕಾಶ ಇಲ್ಲ. ಶಾಲಾ ಮಕ್ಕಳು ನಾಲ್ಕು ಕಿಲೋಮೀಟ್ರಿಂದ ಇಲ್ಲಿ ನಡ್ಕೊಂಬರ್ಬೇಕು, ಗೌರ್ಮೆಂಟ್ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳು, ಅವ್ರಿಗೆ ಬಸ್ ಹೋಗ್ತಾ ಇಲ್ಲ. ಎರಡನೇದು ನಮಗೆ ಅಲ್ಲಿ ಟರ್ನಿಂಗ್ ಆ ಕಡೆಗೂ ಸರಿ ಇಲ್ಲ, ಈ ಕಡೆಗೂ ಸರಿ ಇಲ್ಲ. ಅವ್ರು ಮಾಡಿರ್ತಕ್ಕಂಥ ಬ್ರಿಡ್ಜ್ ಆಗಿದೆ ಅಂದರೆ ಒಂದು ಸರಿ ಹಳ್ಳ ಹೊಡೆದ್ರು, ಅದಕ್ಕೆ ಮಣ್ಣು ಹಾಕಿ ಮುಚ್ಚಿದ್ರು. ಈಗ ನಮಗೆ ನಮ್ಮ ಮಾನ್ಯ ಮಂತ್ರಿಗಳು ಹೇಳಿದ ಪ್ರಕಾರ ಮೂರು ಬ್ರಿಡ್ಜ್ ಆಗಲೇಬೇಕು ಅಂತ ಹೇಳಿದರು. ಎರಡು ಮಾಡಿದರು. ಇಲ್ಲೊಂದು ಚಾನಲ್ ಇದ್ದದ ಬಗ್ಗೆನೂ ಗಮನ ಅವ್ರಿಗೆ ಹರಿಸಿದ್ವಿ. ಅವರು ಇದು ಮಾಡ್ಬೋದು ಅಂತ ನಮ್ಮ ಇಂಜ ಮಂತ್ರಿಗಳೇ ಹೇಳಿದ್ರು. ಮಾಡ್ತಾರನ್ನೋ ಒಂದು ಸೌಹಾರ್ದತೆಯಿಂದ ನಾವು ಸುಧಾರಿಸ್ಕೊಂಡು ಬಂದ್ವಿ. ಈಗ ನಮಗೆ ಅತಿ ತೊಂದರೆ ಆಗಿದೆ. ನಮಗೆ ನೇರ ಬ್ರಿಡ್ಜನ್ನೇ ಕೊಡಬೇಕು ಅವರು. ಅವ್ರು ನೇರ ಬ್ರಿಡ್ಜ್ ಕೊಡಲಿಲ್ಲ ಅಂದರೆ ದಯವಿಟ್ಟು ನಾವು ಎಂಟರ ಮಕ್ಕಳನ್ನು ಬಿಟ್ಟು ಬರೀ ಗಂಡಸರು ಬಂದಿದ್ದೀವಿ. ನಮ್ಮ ಮಕ್ಕಳು ಮರಿನೂ ಸಹ ಇಲ್ಲಿ ತರ್ತೀವಿ. ನ್ಯಾಷನಲ್ ಹೈವೇಯನ್ನು ನಾವು ಬಂದ್ ಮಾಡ್ತೀವಿ.
ಹಿಂಗೆ ಮಾಡಿದ್ರೆ.
ಹಿಂಗೆ ಮಾಡಿದರೆ ನಾವು ನ್ಯಾಷನಲ್ ಹೈವೇನು ಬಂದ್ ಮಾಡೋಕೆ ನಾವು ತಯಾರಿದ್ದೀವಿ.
ಸರ್, ಈಗ ಇಪ್ಪತ್ತು ವರ್ಷ ಈ ಬೈಪಾಸ್ ಹುಟ್ಟಾಗಿ ಹುಟ್ಟಿದಾಗಿನಿಂದ ಈ ರಸ್ತೆ ಬನ್ನಿಕೋಡ್ ರಸ್ತೆ ಅಂತೇಳಿ, ಇದಕ್ಕೆ ಹೆಸರೇ ಬನ್ನಿಕೋಡ್ ರಸ್ತೆ ಅಂತೇಳಿ. ಸುಮಾರು ಇದರಲ್ಲೇ ನಾವು ಕಾಲ್ನಡಿಗೆಯಿಂದ ಹಿಡಿದು ಇವತ್ತು ವೆಹಿಕಲ್ ಹೋಗ್ತಕ್ಕಂಥ ಜಾಗ ಈ ರಸ್ತೆ ಆಗಿರೋದ್ರಿಂದ ನಾವು ಇವತ್ತು ನಿನ್ನೆದ ಸಮಸ್ಯೆ ಅಲ್ಲ ಇದು. ಅವತ್ತು ಮಾಡುವಾಗಲೇ ಅಲ್ಲಿಂದ ಆಶ್ವಾಸನೆ ಕೊಡ್ತಾನೆ ಇದ್ದಾರೆ. ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಆಶ್ವಾಸನೆ ಕೊಡ್ತಾ ಇದ್ದಾರೆ ಕೂಡ, ಏನು ಕೂಡ ಪ್ರೊಸೆಸ್ ಆಗಿಲ್ಲ. ಇವಾಗ ಏನಾಗಿದೆ ಇತ್ತೀಚೆಗೆ, ಈ ಹಿಂದೆ ಒಂದು ಆ ಬಿಡಿಸ್ ಸಣ್ಣ ಬಿಡಿಸ್ ಮಾಡಿದ್ರು, ಅಲ್ಲಿ ಸುಮಾರು ನಾಲ್ಕೈದು ಜನ ಸತ್ತೋಗ್ಬಿಟ್ರು, ಅವೈಜ್ಞಾನಿಕ ಬಿಡಿಸ್ ಮಾಡಿದ್ರು. ಸರಿ, ಅದಾದಮೇಲೆ ಅಗೇನು ಮತ್ತೆ ಏನು ಮಾಡಿದ್ರು, ಮತ್ತೊಂದು ಬಿಡಿಸ್ ಮಾಡಿದ್ರು, ಅದು ಪಕ್ಕಕ್ಕೆ ಮಾಡಿದ್ರು, ಅದು ಅದಕ್ಕಿಂತ ಅವೈಜ್ಞಾನಿಕ. ಈಗ ಅಲ್ಲಿ ಇಷ್ಟು ಮಟ್ಟ ನಾವು ಹಿಂಗೆ ಹೋದ್ನಪ್ಪ ಅಂದ್ರೆ ಮುಚ್ಚೆಂದ ಬಿಡ್ತಾವೆ ನೀರು, ಮಳೆ ಬಂದಾಗ ನಾವು ಪೂರ್ತಿ ಇಲ್ಲಿ ನನಗೆ ಇಲ್ಲಿ ಬರ್ತದೆ ನೀರು. ಅಂಥ ಒಂದು ವ್ಯವಸ್ಥೆನ ಈ ಎನ್ ಎಚ್ ಪಿ ಅವ್ರನ್ನವ್ರು ಕೆಲಸ ಮಾಡಿದ್ರು. ಅದು ಕಣ್ಣಿಗೆ ಕಾಣ್ತದೆ, ನೋಡ್ಬೋದು. ಈಗ ಇದು ಒಂದು ಅಂಡರ್ ಪಾಸ್ ಭಾಳ ಅವೈಜ್ಞಾನಿಕ ಅದು. ಇನ್ನು ಎರಡನೇದಾಗಿ ಅವೆಲ್ಲ ಅವೈಜ್ಞಾನಿಕ ಆಗಿ ಆಕ್ಸಿಡೆಂಟ್ ಆಗಿ ಸುಮಾರು ನಾಲ್ಕೈದು ಜನ ಸತ್ತೋಗಿರೋದ್ರಿಂದ ಆಮೇಲೆ ಕನೆಕ್ಟ್ ಇಲ್ಲ. ಇಲ್ಲಿ ಸುಮಾರು ಹದಿನೈದು ಹದಿನಾರು ಹಳ್ಳಿಗಳಿಗೆ ಹೋಗ್ತಕ್ಕಂಥ ಕನೆಕ್ಟಿವಿಟಿ ರೋಡ್ ಇದು. ಯಾವುದು ಬನ್ನಿಕೋಡು, ಬೇನಹಳ್ಳಿ, ಸೋನ್ ಸೋನ್ ಅದಾವು. ಜೊತೆಗೆ ಇದು ಬೈಪಾಸ್ ಇದು ಎಲ್ಲಿಗೆ ಹೋಗುತ್ತಂದರೆ ಶಿವಮೊಗ್ಗಕ್ಕೆ ಟಚಿಂಗ್ ಆಗುತ್ತೆ ಈ ರೋಡು. ಇದು ಎಸೆನ್ಷಿಯಲ್ ಇದೆ. ಆಮೇಲೆ ಇವತ್ತು ನಿನ್ನಿದ ಈ ಹೊಸ್ದಾಗಿ ನಾವು ಕೇಳ್ತಲ್ಲ, ಇರೋ ರಸ್ತೆನ ಮಾಡಿಕೊಡಿ ಇಷ್ಟೇ. ಇದನ್ನು ನಾವು ನಮ್ಮ SSMallikarjun ಸಾಹೇಬ್ರ ಹತ್ರ ಪ್ರಸ್ತಾಪ ಯಾವಾಗಲೂ ಇಟ್ಕೊಂತ ಬಂದಿದ್ವಿ ಮೊನ್ನೆ.
ನೇರ ಸೇತುವೆಗಾಗಿ ಹಳೆ ಕುಂದವಾಡ ಗ್ರಾಮಸ್ಥರು ಹೋರಾಟ ಮಾಡುತ್ತಾ ಬರುತ್ತಿದ್ದು, ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯವರು ನೇರ ಸೇತುವೆ ನಿರ್ಮಾಣ ಮಾಡುವ ಮೂಲಕ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.